ಜಿಲ್ಲೆ ಇಳಕಲ್ ತಾಲೂಕಿನ ಅಖಿಲ ಕರ್ನಾಟಕ ರಾಜ್ಯ ರೈತ ಸಂಘ ತಾಲೂಕಿನ ಅಧ್ಯಕ್ಷರನ್ನ ಬಾಗಲಕೋಟೆ ಜಿಲ್ಲೆ ಅಖಿಲ ಕರ್ನಾಟಕ ರಾಜ್ಯ ಜಿಲ್ಲಾ ಘಟಕದವರು ಇವತ್ತ ಇಳಕಲ್ ತಾಲೂಕಿನ ಅಧ್ಯಕ್ಷರನ್ನ ನೇಮಕ ಮಾಡ್ಬೇಕಂತ ಇಲ್ಲೇ ಸುದ್ದಿಗೋಷ್ಠಿ ಮಾಡಕತ್ತೀವಿ. ಇವತ್ತು ಈ ನನ್ನ ಇಳಕಲ್ ತಾಲೂಕಿನ ಎಲ್ಲ ರೈತ ಬಾಂಧವರು ಇವತ್ತು ಅಮರೇಶ್ ಅಮರೇಶ್ ಶಿವಲಿಂಗಪ್ಪ ಸಣ್ಣ ಸಣ್ಣಲಿಂಗಪ್ಪನವರು ಇವರನ್ನು ಅಖಿಲ ಕರ್ನಾಟಕ ರಾಜ್ಯ ರೈತ ಸಂಘ ಇಳಕಲ್ ತಾಲೂಕಾ ಅಧ್ಯಕ್ಷರನ್ನಾಗಿ ನೇಮಕ ಮಾಡಕತ್ತೀವಿ ಇವತ್ತಿನ ದಿವಸದಲ್ಲಿ. ಅದಕ್ಕೆ ಎಲ್ಲ ತಾಲೂಕಿನ ಸಮಗ್ರ ಇಳಕಲ್ ತಾಲೂಕಿನ ನನ್ನ ರೈತ ಬಾಂಧವರು ಅವರಿಗೆ ಒತ್ತನ್ನು ಕೊಡ್ರಿ. ಕಾನೂನಿನ ಚೌಕಟ್ಟಿನಲ್ಲಿ ಇಲ್ಲಿರ್ತಕ್ಕಂಥ ರೈತರಿಗೆ ಏನು ಬೀಜ ಇರ್ಬೋದು, ಗೊಬ್ಬರ ಇರ್ಬೋದು ಮತ್ತು ಇಲ್ಲಿ ಯಾವುದೇ ಆದ ಒಂದು ತೊಂದರೆಗಳ ಈ ತಾಲೂಕಿನಲ್ಲಿ ಆದ್ರೆ ಅವರು ನಿಮ್ಮ ಹಿಂದೆ ಸದಾ ಇರ್ತಾರ ಅಂತ ಈ ಸಂದರ್ಭದೊಳಗೆ ಹೇಳುತ್ತಾ, ನೀವು ಒಳ್ಳೇದಕ್ಕೆ ಒತ್ತನ್ನು ಕೊಡ್ರಿ. ಯಾರೋ ಬಂದು ಕ್ಯಾಟ ಸುಮ್ಮನೆ ಆ ಸಂಘಟನೆ ಮಾಡಿ ಈ ಸಂಘಟನೆ ಮಾಡಿ ಯಾವುದೋ ಒಂದು ಸುಳ್ಳು ದಾರಿ ತಪ್ಪಿಸಿ ಇದನ್ನು ಮಾಡ್ತಾರಲ್ಲ, ಅಂಥ ಕೆಲಸ ಮಾಡಬೇಡ್ರಿ. ಒಬ್ಬ ಒಳ್ಳೆಯ ವ್ಯಕ್ತಿಗಳನ್ನು ಇವತ್ತು ಅಮರೇಶ್ ತಂದೆ ಶಿವನಾಗಪ್ಪ ಸಣ್ಣಲಿಂಗಪ್ಪನವರನ್ನ ಇಳಕಲ್ ತಾಲೂಕಾ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿವಿ. ಎಲ್ಲರೂ ಅವರಿಗೆ ಗೌರವ ಕೊಡ್ರಿ ಅಂತ ಈ ಸಂದರ್ಭದೊಳಗೆ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ನಮ್ಮ ಬಾಗಲಕೋಟೆ ಜಿಲ್ಲಾ ಗೌರವಾಧ್ಯಕ್ಷರಾದಂಥ ವೀರನಗೌಡ ಬಸನಗೌಡ ಪಾಟೀಲ್ ಅವರು, ಹುನಗುಂದ ತಾಲೂಕಿನ ಅಧ್ಯಕ್ಷರು ಬಸವರಾಜ್ ಕುಂಬಾರ್ ಅವರು ಮತ್ತು ನಮ್ಮ ಬಾಗಲಕೋಟೆ ಜಿಲ್ಲೆಯ ಸಂಚಾಲಕರಾದ ಮಲ್ಕ ಕುಂಬಾರ್ ಅವರು, ಸಂಗನಗೌಡ ಭರತಗೌಡರು ಇವರು ಕೂಡ ಹುನಗುಂದ ತಾಲೂಕಿನ ಉಪಾಧ್ಯಕ್ಷರಂತ ಈ ಸಂದರ್ಭದೊಳಗೆ ಹೇಳಕ್ ಇಷ್ಟಪಡ್ತೀವಿ.
ಶರಣಗೌಡ.
ಗೌರವಾಧ್ಯಕ್ಷರು.
ಗೌರವ ಇಳಕಲ್ ತಾಲೂಕಿನ ಗೌರವಾಧ್ಯಕ್ಷರು
ಅಯ್ಯನಗೌಡ ಗೌಡರು.
ಗೌಡರು ಇವರು ಇಳಕಲ್ ತಾಲೂಕಿನ ಗೌರವಾಧ್ಯಕ್ಷರನ್ನಾಗಿ ನೇಮಕ ಮಾಡಕತ್ತೀವಿ. ನಮ್ಮ ಹಿರಿಯರಾದಂಥ ವೀರನಗೌಡ ಪಾಟೀಲ್ ಅವರು ಅವ್ರಿಗೆ ಸನ್ಮಾನ ಮಾಡಬೇಕು.
ಪತ್ರ.